ಓ, ಅವಾಗಲೇ ಸ್ಟಾರ್ಟ್ ಮಾಡಿದ್ದೀರೇನೋ ನನ್ನೇ ಬಿಟ್ಟು.
ಹೆಂಗವನ್ಲ ಈಗ?
ಆರಾಮಿದ್ದಾನೆ ಮಗ. ಏ ಚುಂಗಿ, ನಂಗೆ ಸ್ವಲ್ಪ ಅಕ್ಕ.
ಓ ನಟರಾಜ್ ಸರ್, ನೀವು ಸೂಪರ್ ಸರ್. ಸರ್, ನಿಮ್ಮಂಥ ಒಳ್ಳೆ ಮನ್ಸಿರೋರಿಗೆ ನೀವು ಖಂಡಿತ ದೊಡ್ಡ ಕಾಂಟ್ರಾಕ್ಟರ್ ಆಗೇ ಆಗ್ತೀರ.
ಏಯ್ ಸುಮ್ನಿರೋ ಬಸ್ವಾ, ಮೊದ್ಲೇ ನೀನ್ ಬಾಯ್ ಸರಿ ಇಲ್ಲ, ಶಾಪ ಗೀಪ ಹಾಕ್ಬಿಟ್ಟಿಯಾ. ನಾನು ಫಿಲಮ್ ಮಾಡ್ಬೇಕು ಅನ್ಕೊಂಡಿದ್ದು, ದೊಡ್ಡ ಡೈರೆಕ್ಟರ್ ಆಗ್ಬೇಕು ಅನ್ಕೊಂಡಿದ್ದೀನಿ, ಅದು ನನ್ನ ಡ್ರೀಮು.
ಮತ್ತೆ ಹೋಗಿ ಇಂಜಿನಿಯರಿಂಗ್ ಮಾಡೋಕೋದೆ.
ನಮ್ಮ ತಾಯಣ್ಣ ವಾಸಣ್ಣ ಯಾವ್ದೋ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಂತ ಸೇರ್ಕೊಂಡಿದ್ದು. Action cut.
Low ಎಷ್ಟೊತ್ತಲ್ಲೋ?
Action cut ಹೇಳಕ್ಕೆ ಎಷ್ಟು ಚಂದ ಅಲ್ಲ? ಏಯ್ ಯಾವನವನು? ಸರಿ ಸರಿ.
ನೀ ದೊಡ್ಡ ಡೈರೆಕ್ಟರ್ ಅಂತ ಗೊತ್ತು ಮಗ, ನೀ ಮಾತಾಡೋದ್ರಲ್ಲೇ ಗೊತ್ತಾಗತ್ತೆ. ಎಷ್ಟು ಪ್ರೊಡ್ಯೂಸರ್ ಬೇಕು ಈಗ ತಂದ್ಕೊಡ್ಲಲ್ಲ, ಸಾಲ ನಿಲ್ಸಿದ ಪ್ರೊಡ್ಯೂಸರ್ಸ್ನ.
ಲೈ ಚಂಗಿ, ಫಸ್ಟ್ ಕಿತ್ತೋಗಿರೋ ಹೆಡ್ಲೈಟ್ ಸರಿ ಮಾಡಿಸ್ಕೊಳ್ಳ.
ಸರಿ ಆಗಿದೆ ಕಣೋ. ನಟರಾಜ ಅವತ್ತೊಂದು ಕತೆ ಹೇಳ್ದಿಲ್ಲ ನನಗೆ, ಅದರ್ಥಕ್ಕೆ ಬರಲ್ಲ ಹೇಳ್ದಿಲ್ಲ ಅದೇ.
ಸಿನಿಮಾ ಓಪನ್ ಆದ್ರೆ ಪುಟ ನೀ ತಗ ತಗ. ಸಂತೆಲಿ ಹೀರೋ ಹೀರೋಯಿನ್ ಇಬ್ರು ಏಕಾಂತದಲ್ಲಿ ಮೈಮರೆತು ನಿಂತಿದ್ದಾರೆ. ಹೀರೋಗೆ ಹೀರೋಯಿನ್ ಮೇಲೆ ತುಂಬಾ ಲವ್, ಹೀರೋಯಿನ್ಗೆ ಹೀರೋ ಮೇಲೆ ತುಂಬಾ ತುಂಬಾ ಲವ್. ಆದ್ರೆ ಪಾಪಿ ಹಾವಿಗೇನ್ ಗೊತ್ತು ಅವರಿಬ್ರು ನಿಷ್ಕಲ್ಮಶ ಪ್ರೀತಿ. ಹಾವು ಎಡೆತ್ತಿ ಹೀರೋಯಿನ್ ಕಾಲತ್ರ ನಿಂತಿದೆ.
ಬಿಳಿ, ನಾ ಕತೆ ಕೇಳಿದಿರೋ, ಅದು ವಿಷುದಾವಲ್ಲ, ಕೆರೆ ಹಾವು.
ಹಾ,
ಅದು ಹಸಿ ಸೊಪ್ಪಿನ ಹೊಗೆ ಕಣ್ಣಿಗೆ ಬರ್ತಾ ಇದೆ.
ಏ ಸೂಪರ್ ಸರ್, ಅಲ್ಟಿ ಸರ್, 100 guarantee.
Sir ಇನ್ನಂಗಡೆ ಮತ್ತೆ ಕೊಡ್ತಾರೆ.
ಏಯ್ ಏನೋ ಪುಟ್ಟ ಹೇಳ್ತಿರೋದು?
ಏ ಸರ್, ಪುಟ್ಟ ಫಿಲ್ಮಲ್ಲೆಲ್ಲ ಮುತ್ತು ತಪ್ಕೊಳ್ಳೋದೆಲ್ಲ ಹೇಗೆ ಅಂತ ಕೇಳ್ತಾ ಇದ್ದೀನಿ ಸರ್.
ಏಯ್ ಕಳ್ಳ,
ಅದೆಲ್ಲ ಗ್ರಾಫಿಕ್ಸ್ ಅಲ್ಲಿ ಮಾಡ್ತಾರೆ, ನಾನು ನೋಡಿದ್ದೀನಿ.
ಹೌದೌದು, ಮಿಲ್ಲೇಡಿ ಕರೆಕ್ಟು, ಎಲ್ಲ ಗ್ರಾಫಿಕ್ಸು. ಇವನ್ಯಾರ ನಮ್ಮ ಸ್ಕೂಲ್ ಹುಡ್ಗ?
ಮಗ ಒಂದು ಪರ್ಸ್ನಲ್ಲು.
ಏಯ್ ಹೇಳ ಇರ್ಲಿ.
ನೀ ಸಿನಿಮಾ ಮಾಡ್ರೆ ನಮ್ಮನ್ನೆಲ್ಲ ಮರಿಬೇಡ ಕಣೋ.
ಹ್ಞೂ, ಅವ ಸುಮ್ಮ ಚಿರತೆ ಎಲ್ಲ ಮಾಡ್ತಾನೆ, ನೀವು ಕುಡಿ.
ವಾಸಣ್ಣ, ಆದ್ರೂ ನೀನೊಂದು ಮದುವೆ ಆಗ್ಬೇಕಿತ್ತು.
ಈಗಲೂ ಕಾಲ ಮಿಂಚಿಲ್ಲ ವಾಸಣ್ಣ, ನೀ ಚಂದನೇ ಇದೆಯಾ ಕೆಂಪು ಕೆಂಪುಗೆ.
ಏಯ್, ನಮ್ಮ ಬಾಂಬೆಲಿ ಇರ್ಬೇಕಾದ್ರೆ ಇನ್ನೂ ಕೆಂಪು ಕೆಂಪಾಗಿ ಗುಂಡು ಗುಂಡಾಗಿದ್ದೆ. ಸೇಟು ಹುಡುಗಿರೆಲ್ಲ ನನ್ನ ಬೆನ್ನಿಂದ ಬಿದ್ದಿರೋರು. ಮೈ ತುಂಬ ಬಂಗಾರ, ಕೈ ತುಂಬ ದುಡ್ಡು, ಮನೆಗೂ ದುಡ್ಡು ಕಳಿಸ್ತಾ ಇದ್ದೆ.
ನಮ್ಮಣ್ಣ ಎರಡು ಏಟು ಹೊಡೆದ್ರೂ ಬೇಜಾರಾಗ್ತಿರ್ಲಿಲ್ವಾ?
ಅವನ್ಯಾಕ್ ಬಂದಿದ್ದಂತೆ? ಇವಾಗ ತಾನೇ ಗಂಜಿ ತಿನ್ನಕ್ಕೆ ಏನೋ ಒಂದ್ ಮಾಡ್ಕೊಂಡಿವಿ, ಅದ್ರಲ್ಲೂ ಅರ್ಧ ಪಾಲಾದ್ರೆ ನಾವೆಲ್ ಹೋಗೋದು?
ನಿಂಗೇನಂತದ್ದು ಕಮ್ಮಿ ಆಗಿರೋದು ಹೇಳು?
ಹೌದ್ ಹೌದು, ನಂಗೆಲ್ಲ ಜಾಸ್ತಿನೇ ಆಗಿದೆ. ತಮ್ಮ ತಮ್ಮ ಅಂತ ಹೇಳಿ ಒಂದಿನ ಹೆಂಡತಿ ಮಕ್ಳನ್ನ ಭಿಕ್ಷೆ ಕಳ್ಸೋರೆ ನೀವು.
ಸುಮ್ಮನಿರು ಮರೈತಿ, ಕಿರ್ಚ್ಬೇಡ, ಅಲ್ಲಿ ಹೊರಗಡೆ ಕೂತಾನ ಅವನು.
ಬರೀ ನನ್ ಬಾಯೇ ಮುಚ್ಸಿ, ಎಲ್ಲ ನನ್ ಕರ್ಮ. ಸರಿ, ಅವ್ರಿಗೆ ಊಟ ಕರೀರಿ.
ಅಣ್ಣ ಕರಿತಾನೆ ಅಂತ ನಿಂತೇ ಇದ್ದೆ ನಟ, ಅವ ಹೊರಗೆ ಬರಲೇ ಇಲ್ಲ. ನಾ ಏನೋ ರಾಸ್ತಿಲ್ ಪಾಲ್ ಕೇಳದ್ನ?
ಹೋಗ್ಲಿ ಬಿಡು ವಾಸನ.
ಚೊಂಗಿ ಅಣ್ಣ, ಅಲ್ಲಿರೋ ಚಿಪ್ಸ್ ಪ್ಯಾಕೆಟ್ ಕೊಡಿ.
ಲೈ, ನಿಮ್ಮಪ್ಪನ ಬಗ್ಗೆನೇ ಕಣ ಹೇಳ್ತಾ ಇರೋದು.
ಏಯ್ ಸುಮ್ಮನಿರ, ಅವನಿಗೇನು ಗೊತ್ತಾಗುತ್ತೆ.
ಛೇ.
ಏ ನಾಗೇಶ, ಫೋನ್ ಎತ್ತ? ಯಾಕ ಕಟ್ ಮಾಡ್ತೀಯಾ?
ಏಯ್, ನಿಂಗೆ ಗೊತ್ತಾಗಲ್ಲ, ಸುಮ್ಮನೆ ಇರ್ಲ.
ಏಯ್ ಫೋನ್ ಎತ್ತ, ಅಮ್ಮ ಫೋನ್ ಮಾಡಿದ್ರೆ ಯಾಕೋ ಎತ್ತಲ್ಲ ನೀನು? ಚುಂಗಿ, ಆ ಫೋನ್ ಇಸ್ಕೊಳ.
ನಾನು ಇರ್ಲ ಹೋಗ್ಲಾ?
ನಾಗೇಶ, ಫೋನ್ ಕೊಡಿಲ್ಲಿ, ಕೊಡಿ ನಾಗೇಶ,
ಸುಮ್ಮನಿರ್ಲ.
ನಾಗೇಶ ಕೊಡ.
ಫೋನ್ ಕೊಡಿಲ್ಲಿ, ಕೊಡಿ
ಏಯ್ ಕೊಡ ಫೋನು.
ಹೋಗ್ರಲ್ಲ, ಏನಾದ್ರೂ ಮಾಡ್ಕೊಳ್ಳಿ,
ನಾಗೇಶ. ಏಯ್.
ಹಾ ಹಾ
ಏಯ್ ನಾಗೇಶ ಇಸ್ಕೊಳ.
ಹೋಗ್ಲಾ? ಹೋದ್ರೆ ನಂಗೆ ನೆಮ್ಮದಿನೇ ಇಲ್ಲ.
ಏ ಯಾಕೋ ಅವನ ಕತೆ ನನಗಿಂತ ಖರಾಬ್ ಆಗಿದೆ, ಸುಮ್ಮನಿರ.
ಮಗ, ಇವನ್ ಹಾಸ್ಟ್ಲಿಗೆ ಸೇರಿಸಿದ್ದು ಯಾಕಂತೆ ಗೊತ್ತಾ?
ಇವ್ರವನ್ನೇ ಕಂಡ್ಲಾ ಆ ಗೌಡ ಇಟ್ಕೊಂಡಿರೋದು.
ಪ್ಲೀಸ್ ಸರ್, ಒಂದ್ಸಲ ಯೋಚನೆ ಮಾಡಿ ಸರ್.
ಅವಾಗ್ಲೇ ಹೇಳ್ದೆ ತಾನೆ ಹೋಗುವಂತ. ಮರ್ಯಾದೆ ಬೆಟ್ ಮಾಡೋ ಕೆಲ್ಸಕ್ಕೆ ಮಕ್ಳ ಹೆಸ್ರು ಬೇರೆ. ನಿಮ್ಗೆಲ್ಲ ಯಾವ ಮಕ್ಳು? ಮಕ್ಳತ್ಸ ಮಕ ನೋಡು. ನಿದ್ದೆ ಬತ್ತಿಲ್ವಾ? ಬೈಲ್ ಬೈಲಿ ಬಾಯ್ಲಿ, ಎಣ್ಣೆ ಹೊಡೆದ್ ಮಲ್ಕೋ ಹೋಗೋ.
ಸರ್, ಮಗನ್ಗೋಸ್ಕರನೇ ಕೇಳ್ತಿರೋದು ಸರ್.
ಮಗಂಗೋಸ್ಕರ ಮಗಂಗೋಸ್ಕರ ಅಂತ ನನ್ ತಲೆ ತಿನ್ಬೇಡ, ನಾನ್ ಬೇರೆ ಯಾವ್ದೋ ಮಾಡಲಿದ್ದೀನಿ, ಹೋಗೋ.
ಅದೇ ಸರ್, ನಿಮ್ಗೆ ಏನ್ ಬೇಕೋ ಅದ್ ನಾನು ಕೊಡ್ತೀನಿ. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಕೊಟ್ರೆ ಸಾಕು.
ಎತ್ಬಿಟ್ಟ ಅಂದ್ರಂಗೆ ಮಕ ಮೂತಿ ಎಲ್ಲ ಕಿತ್ತೋಗ್ಬಿಡ್ಬೇಕು.
ನೀವು ಹೊಡೆದ್ರು ಪರವಾಗಿಲ್ಲ ಸರ್.
ಏ ಇವಳನ್ನ ಹಂಗೆ ಪದೇ ಪದೇ ಅದ್ನೇ ಮಾತಾಡ್ತೀಯ ನೀನ್.
ಏ ನಾಗೇಶ, ಹೇ ಬಿಡ ಬಿಡ, ಕೊಡ ಇಲ್ಲಿ.
ಬಿಡ್ಲಾ ಇಲ್ಲಿ, ಸಾಯ್ಸಾಕ್ಬಿಡ್ತೀನಿ ಇವತ್ತು ಇವಳನ್ನ.
ಏನಾಗಿದ್ಯಾ ನಿನಗೆ?
ಶೋಕಿ ಮಾಡಕ್ ಬರ್ತಾವ ಇಂಥವೆಲ್ಲ ಇಲ್ಲಿ. ಯಾರ್ದಾರೋ ಮನೇಲಿ ಪಾತ್ರೆ ಬಟ್ಟೆ ತೊಳೆದ್ ಬದುಕಕ್ಕೆ ನೀವಕ್ಕೆ?
ನಾವು ಪಾತ್ರೆ ಬಟ್ಟೆ ತೊಳೆದೆ ಬದುಕ್ತೀವಿ. ಒಂದ್ ಕೆಲ್ಸ ಕೊಡ್ಸಿ ನೋಡೋಣ. ಜಗತ್ತಲ್ಲಿ ಕೆಟ್ಟ ಮಗ ಇರ್ಬೋದು, ಕೆಟ್ಟ ತಾಯಿ ಇರಲ್ಲ.
ಏ.
ನಾನು ಹುಡುಕ್ತಿರೋದು ಈ ಥರ ಕಪ್ಪೆಗಳ.
ಬುಲ್ ಫ್ರಾಗ್, ಗೂಳಿ ಕಪ್ಪೆ, ವೆಸ್ಟರ್ನ್ ಘಾಟ್ಸಲ್ಲಿ ಸಿಗೋ ದೈತ್ಯ ಕಪ್ಪೆಗಳು.
ಮಿನಿಮಮ್ 8ರಿಂದ 10 ಕೆಜಿ ಇರೋ ಕಪ್ಪೆ ಗೋವಾದಲ್ಲಿ ಎಷ್ಟು ಡಿಮ್ಯಾಂಡ್ ಇದೆ ಗೊತ್ತಾ?
ಒಂದೊಂದು ಕೆಜಿಗೂ 4,000ರಿಂದ 5,000.
ಡಿಪಾರ್ಟ್ಮೆಂಟ್ ಅವರೇನು ತೊಂದರೆ ಕೊಟ್ಟಿಲ್ವಾ ನಿಮಗೆ?
ಡಿಪಾರ್ಟ್ಮೆಂಟ್ ಅವ್ರೇನಿದ್ರು ಆನೆ, ಹುಲಿ, ಹೆಣ್ಣು, ಗಂಡು ಅಂತ ಅದ್ರ ಲೆಕ್ಕದಲ್ಲೇ ಇರ್ತಾರೆ. ಕಪ್ಪೆ ಲೆವೆಲ್ಗೆಲ್ಲ ಇಳಿಯಲ್ಲ.
ಅಯ್ಯೋ, ಡೈರೆಕ್ಟರ್ ಆಲ್ರೆಡಿ ಬಂದವ್ರೆ ಸರ್. ಚೆನ್ನಾಗಿದ್ದಾರೆ ಸರ್.
ಓ.
ನಟ ಡೈರೆಕ್ಟ್ರು ತುಂಬ ಕ್ಲೋಸು.
Hi sir.
ಹಾಯ್.
ನಟರಾಜ ತುಂಬ ತುಂಬ ಕ್ಲೋಸ್ ಫ್ರೆಂಡು.
ಹಾಂ ಹಾಂ, ಗಿರೀಶ್ ಅಂತ ನನ್ನ Friend.
Hi sir. Hi sir, ನಾನೇ ಬರ್ತಿದ್ದು.
hi. ಏನಿದು?